ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತದ ಮೊದಲುಗಳ ಬಗ್ಗೆ ಚರ್ಚಿಸೋಣ. ಅಂದರೆ ಭಾರತದಲ್ಲಿ ಮೊದಲನೇದಾಗಿ ಯಾವ್ದು ಘಟಿಸಿದಂತ ಒಂದೊಂದಾಗಿ ನೋಡೋಣ. ಇಲ್ಲಿ ನಾವು ಮೊದಲನೇದಾಗಿ ಯಾವ್ದು ನೋಡ್ಬೇಕಂದ್ರೆ ಇಲ್ಲಿ ಭಾರತದ ಪ್ರಥಮ ಪ್ರಜೆ, ಭಾರತ ಪ್ರಥಮ ಪ್ರಜೆ ಆಗಿರುವ ರಾಷ್ಟ್ರಪತಿ. ಅಂದ್ರೆ ಭಾರತದ ಮೊದಲ ರಾಷ್ಟ್ರಪತಿ ಯಾರು ಇರ್ತಾರೆ ಅಂದ್ರೆ ಇಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನೆಕ್ಸ್ಟ್ ಭಾರತದ ಮೊದಲ ಪ್ರಧಾನಮಂತ್ರಿ, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು ಇರ್ತಾರ? ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಏನಿರ್ತಾರ ಭಾರತದ ಮೊದಲ ಪ್ರಧಾನಮಂತ್ರಿ. ಮುಂದೆ ನಾವು ಭಾರತದ ಮೊದಲ ಉಪರ ಉಪ ಪ್ರಧಾನಮಂತ್ರಿ, ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಯಾರಲ್ಲಿ? ಡಾಕ್ಟರ್ ಎಸ್ ಸಾರಿ ಭಾರತ ಮೊದಲ ಉಪರಾಷ್ಟ್ರಪತಿ, ಭಾರತ ಮೊದಲ ಉಪರಾಷ್ಟ್ರಪತಿ ಯಾರು? Doctor S Radhakrishnan. ಈಗ ಮುಂದೆ ನಾವು ಭಾರತದ ಮೊದಲ ಉಪ ಪ್ರಧಾನಮಂತ್ರಿ, ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಇಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರು ಭಾರತದ ಮೊದಲ ಉಪ ಪ್ರಧಾನಮಂತ್ರಿ. ಮುಂದೆ ನಾವು ಭಾರತದ ಮೊದಲ ಕಾನೂನು ಮಂತ್ರಿ, ಭಾರತದ ಮೊದಲ ಕಾನೂನು ಮಂತ್ರಿ ಇರ್ತಾರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಲ್ಲಿ ಭಾರತದ ಮೊದಲ ಕಾನೂನು ಮಂತ್ರಿ. ಮುಂದೆ ನಾವು ಭಾರತದ ಮೊದಲ ಮಹಿಳಾ ಮಹಿಳಾ ರಾಷ್ಟ್ರಪತಿ, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಅವರು ಪ್ರತಿಭಾ ಪಾಟೀಲ್. ಮುಂದೆ ಭಾರತದ ಮೊದಲ ಮಹಿಳಾ ಪ್ರಧಾನಿ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿ. ಮೊದಲ ಮುಂದೆ ಭಾರತದ ಮೊದಲ ಜನಗಣತಿ ಯಾವಾಗ ಸ್ಟಾ ಪ್ರಾರಂಭ ಆಯ್ತದ ಅಂದ್ರ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭ ಆಯ್ತದ. ಅದು ಯಾವಾಗ ಪೂರ್ಣಗೊಳ್ತದ ಅಂತಂದ್ರ ಹದಿನೆಂಟುನೂರ ಎಂಬತ್ತೊಂದು. ಭಾರತದಲ್ಲಿ ಜನಗಣತಿಯನ್ನು ಹತ್ತು ವರ್ಷಕ್ಕೊಮ್ಮೆ ನಡೆಸುತ್ತಾರೆ. ಈ ಮುಂದೆ ನಾವು ಭಾರತದ ಮೊದಲ ಮುಖ್ಯ ಸೇನಾ ಕಮಾಂಡರ್ ಯಾರು ಇರ್ತಾರ ಅಂದ್ರೆ ಇಲ್ಲಿ ಜನರಲ್ ಕೆ ಎಂ ಕರಿಯಪ್ಪ ಅವ್ರೇನಿರ್ತಾರ ಅವ್ರೇನಿರ್ತಾರ ಮೊದಲ ಮುಖ್ಯ ಸೇನಾ ಕಮಾಂಡರ್. ಮುಂದೆ ನಾವು ಮೊದ ಮೊದಲ ಭಾರತದ ಮೊದಲ ನೇವಿ ಚೀಫ್, ಭಾರತದ ಮೊದಲ ನೇವಿ ಭಾರತದ ಮೊದಲ ನೇವಿ ಚೀಫ್ ಯಾರು ಇರ್ತಾರ ಅಂದ್ರೆ ಇಲ್ಲಿ ಆರ್ ಡಿ ಕಟಾರಿ. ಮುಂದೆ ನಾವು ಭಾರತದ ಮೊದಲ ಏರ್ ಚೀಫ್ ಯಾರು ಇರ್ತಾರ ಅಂದ್ರೆ ಇಲ್ಲಿ ಟಿ ಎಲ್ ರಾಜಾ. ಮುಂದೆ ಭಾರತದ ಮೊದಲ ಪರಮಾಣು ಪರೀಕ್ಷೆ, ಭಾರತದಲ್ಲಿ ಮೊದಲ ಪರಮಾಣು ಪರೀಕ್ಷೆ ಯಾವಾಗ ಆಯ್ತು ಅಂದ್ರೆ ಇಲ್ಲಿ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕು, ಸ್ಟೈಲಿಂಗ್ ಬುದ್ಧ. ಮುಂದೆ ಮೊದಲ ಅಣು ಜಲ ಜಲಾಂತರ್ಗಾಮಿ ಯಾವ್ದಂದ್ರೆ ಯಾರು ಯಾರು ಮಾಡ್ತಾರ ಅಂದ್ರೆ ಇಲ್ಲಿ ಭಾರತದಲ್ಲಿ ಮೊದಲನೇದಾಗಿ ಅಣು ಜಲಾಂತರ್ಗಾಮಿ ರಾಕೇಶ್ ಶರ್ಮಾ. ಮುಂದೆ ಭಾರತದ ಮೊದಲ ಶಾಲೆ, ಭಾರತದಲ್ಲಿ ಮೊದಲ ಶಾಲೆಯ ಯಾವ್ದು ಅಂದ್ರೆ ಇಲ್ಲಿ ಸೇರಂಪುರ್ ಮಿಷನ್ ಶಾಲೆ, ಸೇರಂಪುರ್ ಮಿಷನ್ ಶಾಲೆ ಇದೆ ಇದರಿಂದ ಭಾರತದ ಮೊದಲ ಶಾಲೆ. ಮುಂದೆ ಭಾರತದ ಮೊದಲ I C C ಮುಖ್ಯಸ್ಥ ಅಂದ್ರೆ ಇಲ್ಲಿ Indian Cricket Council, Indian Cricket Council ನ ಮೊದಲ ಮುಖ್ಯಸ್ಥ ಭಾರತದಾಗ ಯಾರು ಇರ್ತಾರೆ ಅಂದ್ರೆ ಇಲ್ಲಿ ಜಗನ್ ಮೋಹನ್ ದಾಲ್ಮಿಯಾ. ಮುಂದೆ ಭಾರತ ಮೊಕ್ ಸಾರಿ ಭಾರತ ಮೊದಲ ಮುಖ್ಯ ಚುನಾವಣಾ ಆಯುಕ್ತ ಯಾರಂದ್ರೆ ಇಲ್ಲಿ ಸುಕುಮಾರ್ ಸೇನ್. ಈಗ ಪ್ರಸ್ತುತ ಯಾರಂದ್ರೆ ಜ್ಞಾನೇಶ್ ಕುಮಾರ್ ಅವರೇನಾರ ಮುಖ್ಯ ಚುನಾವಣಾ ಆಯುಕ್ತರ. ಮುಂದೆ ಇಲ್ಲಿ ಭಾರತದ ಮೊದಲ ಭಾರತೀಯ ರಾಜ್ಯಪಾಲ ಯಾರು ಇರ್ತಾರ ಅಂದ್ರೆ ಇಲ್ಲಿ ಸಿ ರಾಜಗೋಪಾಲಾಚಾರಿ. ಇಲ್ಲಿ ಭಾರತದ ಮೊದಲ ಉಪಗ್ರಹ ಯಾವ್ದಂದ್ರೆ ಇಲ್ಲಿ ಆರ್ಯಭಟ. ಭಾರತದ ಮೊದಲ ಉಪಗ್ರಹ ಆರ್ಯಭಟ. ಅದೇ ಯಾವಾಗಂದ್ರ ಹತ್ತೊಂಬತ್ ನೂರ ಎಪ್ಪತ್ತೈದು, ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಆರ್ಯಭಟ ಇದೇನಿರ್ತದ ಭಾರತದ ಮೊದಲ ಉಪಗ್ರಹ.
ಮುಂದೆ ಭಾರತದ ಮೊದಲ ಚಂದ್ರಯಾನ ಮಿಷನ್ ಯಾವ್ದಂದ್ರಲ್ಲಿ ಚಂದ್ರಯಾನ ಒಂದು. ಭಾರತದ ಮೊದಲ ಚಂದ್ರಯಾನ ಮಿಷನ್ ಚಂದ್ರಯಾನ ಒಂದು. ಅದ್ಯಾವಾಗ ಆಯ್ತು ಅಂದ್ರ ಎರಡ್ ಸಾವಿರದ ಎಂಟು. ಎರಡ್ ಸಾವಿರದ ಎಂಟರಲ್ಲಿ ಭಾರತ ಮೊದಲ ಚಂದ್ರಯಾನ ಮಿಷನ್. ಮುಂದೆ ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವ್ದಂದ್ರಲ್ಲಿ ಪರಂ ಎಂಟು ಸಾವಿರ. ಇದರಿಂದ ಭಾರತ ಮೊದಲ ಸೂಪರ್ ಕಂಪ್ಯೂಟರ್. ಈಗಿಲ್ಲ ನಾವು ಮುಂದೆ ಭಾರತದ ಮೊದಲ ರೈಲು. ಭಾರತದ ಮೊದಲ ರೈಲು ಯಾವ್ದಂದ್ರಲ್ಲಿ ಮುಂಬೈಲಿಂದ ಥಾಣೆ. ಮುಂಬೈಲಿಂದ ಮುಂಬೈ ಟು ಥಾಣೆ ಇದರಿಂದ ಭಾರತದ ಮೊದಲ ರೈಲು. ಇದು ಯಾವಾಗ ಆಯ್ತಂದ್ರಲ್ಲಿ ಹದಿನೆಂಟುನೂರ ಐವತ್ಮೂರು. ಇದು ಯಾರ ಮಾಡ್ತಾರಂದ್ರಲ್ಲಿ ಡಾಲ್ ಹೌಸಿ. ಭಾರತದ ಮೊದಲ ರೈಲು ಮುಂಬೈ ಟು ಥಾಣೆ ಯಾವಾಗ ಅಂದ್ರಲ್ಲಿ ಹದಿನೆಂಟುನೂರ ಐವತ್ಮೂರು. ಇಲ್ಲಿ ಮತ್ ನೆಕ್ಸ್ಟ್ ಭಾರತದ ಮೊದಲ ಮೆಟ್ರೋ ರೈಲು. ಭಾರತದ ಮೊದಲ ಮೆಟ್ರೋ ರೈಲು ಯಾವ್ದಂದ್ರಲ್ಲಿ ಕೋಲ್ಕತ್ತಾ ಮೆಟ್ರೋ. ಇದು ಕೋಲ್ಕತ್ತಾ ಮೆಟ್ರೋ ಯಾವಾಗ ಆಯ್ತಂದ್ರಲ್ಲಿ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು. ಭಾರತದ ಮೊದಲ ಮೆಟ್ರೋ ರೈಲ್ ಕೋಲ್ಕತ್ತಾ ಮೆಟ್ರೋ. ಇದು ಯಾವಾಗ ಅಂದ್ರ ಹತ್ತೊಂಬತ್ ನೂರ ಎಂಬತ್ತೊಂಬತ್ತು. ಇಲ್ಲಿ ಮತ್ತ ಭಾರತದ ಮೊದಲ ಕ್ರಿಕೆಟ್ ಟೆಸ್ಟ್ ಪಂದ್ಯ. ಭಾರತದಲ್ಲಿ ಮೊದಲ ಟೆ ಕ್ರಿಕೆಟ್ ಟೆಸ್ಟ್ ಪಂದ್ಯ ಯಾವ್ದು ಯಾವಾಗ ಆಯ್ತು ಅಂದ್ರಲ್ಲಿ ಹತ್ತೊಂಬತ್ ನೂರ ಮೂವತ್ತೆರಡು. ಈ ಯಾವ ದೇಶದ ವಿರುದ್ಧ ಅಂದ್ರ ಭಾರತ ಭಾರತದ ವಿರುದ್ಧ ಯಾವ ದೇಶ ಇರ್ತದಂದ್ರಲ್ಲಿ ಇಂಗ್ಲೆಂಡ್ ಇರ್ತದ. ಭಾರತದ ಮೊದಲ ಕ್ರಿಕೆಟ್ ಟೆಸ್ಟ್ ಪಂದ್ಯ ಹತ್ತೊಂಬತ್ ನೂರ ಮೂವತ್ತೆರಡರಲ್ಲಿ ನಡೆಯುತ್ತದ. ಇಲ್ಲಿ ಅದ ಭಾರತದ ಎದುರಾಳಿ ಯಾರು ಇರ್ತಾರ ಅಂದ್ರಲ್ಲಿ ಇಂಗ್ಲೆಂಡ್. ಮುಂದೆ ಭಾರತದ ಮೊದಲ ಭಾರತೀಯ ಚಿತ್ರ ಅಂದ್ರಲ್ಲಿ ಮೊದಲ ಭಾರತೀಯ ಚಿತ್ರ ಯಾವ್ದಂದ್ರಲ್ಲಿ ರಾಜ ಹರಿಶ್ಚಂದ್ರ. ಇದು ಯಾವಾಗ ಆಯ್ತು ಅಂದ್ರಲ್ಲಿ ಹತ್ತೊಂಬತ್ ನೂರ ಹದಿಮೂರು. ಮುಂದೆ ಭಾರತದ ಮೊದಲ ಸ್ವದೇಶಿ ಯುದ್ಧ ವಿಮಾನ. ಭಾರತದ ಮೊದಲ ಸ್ವದೇಶಿ ಯುದ್ಧ ವಿಮಾನ ಯಾವ್ದಂದ್ರಲ್ಲಿ ತೇಜಸ್. ಮುಂದೆ ಭಾರತದ ಮೊದಲ ಕ್ರಿಕೆಟ್ ವಿಶ್ವ ವಿಶ್ವಕಪ್ ವಿಜಯ ಅಂದ್ರೆ ಒಡಿಐ ಫಸ್ಟ್ ಭಾರತ ಯಾವಾಗ ಗೆದ್ದಿತ್ತು ಅಂದ್ರಲ್ಲಿ ಹತ್ತೊಂಬತ್ ನೂರ ಎಂಬತ್ಮೂರು. ನಾಯಕ ಯಾರು ಇರ್ತಾರಂದ್ರಲ್ಲಿ ಕಪಿಲ್ ದೇವ್. ನಂತರ ವಿಶ್ವ ವಿಶ್ವಕಪ್ ಒಡಿಐ ವಿಶ್ವಕಪ್ ಯಾವಾಗ ಗೆದ್ದಿರ್ತಾರಂದ್ರೆ ಇಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ. ಮುಂದೆ ಮೊದಲ ಕ್ರಿಕೆಟ್ ವಿಶ್ವಕಪ್ ವಿಜಯ ಹತ್ತೊಂಬತ್ತು ನೂರ ಎಂಬತ್ಮೂರು, ನಾಯಕ ಕಪಿಲ್ ದೇವ್. ನಂತರದ ದಿನಗಳಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಯಕ ಮಹೇಂದ್ರ ಸಿಂಗ್ ಧೋನಿ. ಮುಂದೆ ಮೊದಲ ಟಿ ಟಿ ಟ್ವೆಂಟಿ ವಿಶ್ವಕಪ್ ವಿಜಯ. ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ವಿಜಯ ಯಾವಾಗ ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ. ಯಾವಾಗ ನಾಯಕ ಯಾರಂದ್ರೆ ಮಹೇಂದ್ರ ಸಿಂಗ್ ಧೋನಿ. ನಂತರದ ದಿನಗಳಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ವಿಜಯ ಯಾವಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾಯಕ ಯಾರು ಇರ್ತಾರಂದ್ರೆ ರೋಹಿತ್ ಶರ್ಮಾ. ಮುಂದೆ ಮೊದಲ ಹಣಕಾಸು ಆಯೋಗ. ಮೊದಲ ಹಣಕಾಸು ಯಾವ ಆಯೋಗ ಯಾವಾಗ ಅಂದ್ರೆ ಹತ್ತೊಂಬತ್ ನೂರ ಐವತ್ತೊಂದು. ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಆವಾಗಿನ ಅಧ್ಯಕ್ಷ K C Neogy. K C Neogy ಅವ್ರೇನಿರ್ತಾರ ಮೊದಲ ಹಣಕಾಸು ಆಯೋಗದ ಅಧ್ಯಕ್ಷರು. ಪ್ರಸ್ತುತ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂದ್ರೆ ಇಲ್ಲಿ ಅರವಿಂದ್ ಪನಗರಿಯ, ಎರಡ್ ಸಾವಿರದ ಇಪ್ಪತ್ತಾರು.
ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡ್ ಸಾವಿರದ ಮೂವತ್ತೊಂದು. ಮೊದಲ ಹಣಕಾಸು ಆಯೋಗದ ಅವಧಿ ಎಷ್ಟಿರ್ತಂದ್ರ ಐದು ವರ್ಷಗಳು. ಮೊದಲ ಯೋಜನಾ ಭಾರತ ಮೊದಲ ಯೋಜನಾ ಆಯೋಗ ಆ ಯಾವಾಗ ಐತಂದ್ರಲ್ಲಿ ಹತ್ತೊಂಬತ್ ನೂರ ಐವತ್ತು. ಅಧ್ಯಕ್ಷ ಯಾರು ಇರ್ತಾರಂದ್ರ ಯೋಜನಾ ಆಯೋಗದ ಅಧ್ಯಕ್ಷ ಯಾರು ಇರ್ತಾರಂದ್ರ ಜವಾಹರ್ಲಾಲ್ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರ ಏನಿರ್ತಾರ ಮೊದಲ ಯೋಜನಾ ಆಯೋಗದ ಅಧ್ಯಕ್ಷರು ಇರ್ತಾರ. ಈಗ ಮತ್ತೆ ನೆಕ್ಸ್ಟ್ ಭಾರತದ ಮೊದಲ ಕ್ರಿಕೆಟ್ ಸಾರಿ ಭಾರತದ ಮೊದಲ ರಾಕೆಟ್ ಉಡಾವಣೆ ಕೇಂದ್ರ. ಭಾರತದ ಮೊದಲ ರಾಕೆಟ್ ಉಡಾವಣೆ ಕೇಂದ್ರ ಯಾವ್ದಂದ್ರಲ್ಲಿ ತಿರುವನಂತಪುರಂ. ಇದರಿಂದ ಭಾರತದ ಮೊದಲ ರಾಕೆಟ್ ಉಡಾವಣೆ ಕೇಂದ್ರ. ಇವೇನದು ಭಾರತದ ಮೊದಲವುಗಳಾಗಿ ಸಂಬಂಧಿಸಿವೆ. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.